ಆ ಕಡೆ ಹೋಗಿ ಶೇರಂಗ್ ಮಾಡ್ಕೊಂಡ್ಬಿಟ್ಟೇವ್ರಿ ನಾವು.
ಕಬ್ಬಿಗೆ.
ಹಾ, ಆ ಕಡೆ ಒಳಗ್ ಕಬ್ಬಿಗೆ ಹೋಗ್ಬೇಕು, ಈ ಕಡೆ ಹೆಚ್ಚಾದಂತ ನೀರ ಕಬ್ಬಿಗೆ ಹೋಗುವಂತ ಒಂದು ಪ್ಲಾನಿಂಗ್ ಮಾಡ್ಕೊಂಡಿವ್ರಿ ನಾವು.
ಹ್ಮ್. ಇದು ಕಬ್ಬು ನಿಮ್ಮದ ಏನ್ರಿ?
ಹಾ, ಇವ್ರದ ಕಬ್ಬ ಮಾಲಕರದ.
ಹ್ಮ್.
ಅದರಿಂದ ನಾವು ಇದನ್ನ ಇಲ್ಲಿ ಯಾಕೆ ಹಾಕಿವತ್ತಂದ್ರ ರೀ, ಇದು ಎಲ್ಲಾರು ಇದು ವ್ಯರ್ಥ ಯಾಕೆ ಹಾಕಿರ ಅಂತ ಕೇಳ್ತಾರ. ಇದಕ್ಕೊಂದು ಕಾರಣ ಐತ್ರಿ. ಈ ಗಿಡ ಯಾಕೆ ಹಾಕ್ಯವತ್ತಂದ್ರ ರೀ, ಈ ಗಿಡದ ಮ್ಯಾಗ ಯಾವುದೇ ಒಂದು ಚಿಟ್ಟೆ ಆಗ್ಲಿ ನೊಣ ಆಗ್ಲಿ ಬಂದ್ ಕೂತತ್ತಂದ್ರ ರೀ, ಅಲ್ಲಿ ಹೋಗಿ ಅದು ಒಳಗಡೆ ಹೋಯ್ತಂದ್ರ ರೀ ರೋಗಗಳು ಕಡಿಮೆ ಆಗ್ತದ.
ಅಂದ್ರ ಇದು ಇದ್ರದ್ದು
ಔಡಲ್ ಗಿಡ ರೀ.
ಔಡಲಿ ಗಿಡ.
ಔಡಲ್ ಗಿಡ ರೀ.
ಹಾ, ಬಾರ್ಡ್ರಿಗೆ ಇರೋದ್ರಿಂದ
ಈ ಔಡಲ್ ಗಿಡದಿಂದ ರೋಗಾಣುಗಳ ಉತ್ಪನ್ನ ಆಗೋದಲ್ಲ.
ಕೀಟನಾಶಕ
ಕೀಟನಾಶಕ ಸ್ವಯಂ ಪ್ರೇರಿತ ಅಂದ್ರ ನೈಸರ್ಗಿಕವಾಗಿ ಕೀಟನಾಶಕ ಏನ್ ಇರ್ತದಲ್ರಿ,
ಕಸ ಕಡಿಮೆ.
ಹ್ಮ್.
ನಾವ್ ಸ್ಪ್ರೇ ಮಾಡ್ತೀವಲ್ಲ ಆ ಟೈಪ್ ರೀ ಇದು. ನಮ್ಮ ಬಾರ್ಡ್ರಿಗೆ ಸುತ್ತು ಕೊಟ್ಟು ಇಷ್ಟು ಇಂಥ ಗಿಡ ಇದ್ವು ಅಂದ್ರ ಯಾವ್ದು ಕೀಟಗಳು ಸಹಿತ ಒಳಗ್ ಬರಂಗಿಲ್ಲ.
ಹಾ ಹಾ. ಸಂರಕ್ಷಣೆ.
ನಮ್ದು ಕೀಟನಾಶಕ ತರ ಹೋಗಿ ಕೆಲಸ ಮಾಡ್ತದ್ರಿ.
ಓ.
ಅದ ಇದರಿಂದ ಗಾಳಿ ವಿಂಡ್ ಸೋಸಿ ಹೋತಂದ್ರೆ ಇದ್ರ
ಯಾವ್ದು ಕೀಟ ಬರಂಗಿಲ್ಲ, ಏನು ಬರಂಗಿಲ್ಲ. ಇದಕ್ ಗಾಳಿ ಬಡದ್ ಹೋಯ್ತಂದ್ರ ರೀ, ಅದ ನಾವು ಇದು ಕೀಟನಾಶಕ ಸ್ಪ್ರೇ ಮಾಡ್ತೇವಲ್ಲ ಆ ಸೇಮ್ ಆಗ್ತತ್ರಿ ಅದಕ್ಕೆ.
ಸೇಮ್ ಒಂದು
ಹಾ ಹಾ
ಇದು ನೈಸರ್ಗಿಕವಾಗಿ ನಾವು ಮಾಡ್ಕೊಂಡ್ರಿ ಸುತ್ತು ಕೊಟ್ಟು ಆಲ್ರೆಡಿ ನಾವ್ ಆ ಕಡೆ ನಮ್ಮ ಬಾರ್ಡರ್ ಸುತ್ತು ಕೊಟ್ಟು ಎಲ್ಲ ಹಾಕಿವ್ರಿ, ನಿಮ್ಗೆ ತೋರ್ಸಿವ್ರಿ ಆಮೇಲೆ.
ಹಾ ರೀ.
ಈಗ ನಾಲ್ಕು
ಇದ್ರ ಬಗ್ಗೆ ಏನ್ರಿ ಇದು?
ಇದು ಅರಿಶಿನ ರೀ. ಇದು ಎಲ್ಲಾರು ಹೇಳ್ತಾರ ಇದ್ರೊಳಗ ಇದು ಅರಿಶಿನ ಬರಲ್ಲ ಅಂತ ಹೇಳ್ತಾರ್ರಿ ನೆರಳ ಒಳಗ್ರಿ.
ಹ್ಮ್. ಹಾ ರೀ.
ನಾವು ನೆಳ್ಳಾನು ಮಾಡೇವ್ರಿ.
ಹ್ಮ್.
ಕಸ ನೋಡ್ರಿ ಹೆಂಗೈತಿ, ಇಂಥ ಕಸದಾಗೂ ಬೆಳ್ದೇವಿ.
ಹೌದು.
ನಮ್ಗೆ ಯಾವ್ದು ಇಲ್ಲಿ ತನಕ ರೋಗ ಬಂದಿಲ್ರಿ.
ಹೌದು.
ಇದು ತೊಗರಿ ರೀ ಇದು.
ತೊಗರಿ.
ಹಾ,
ಇದು ಎಷ್ಟನೇದ್ರಿ ಇದು ತೊಗರಿ?
ಫಸ್ಟ್ನೇದ ಸರ್ ತೊಗರಿ, ಫಸ್ಟ್ನೇದ್ರಿ.
ಹಾ ರೀ. ಫಸ್ಟ್ನೇದ್ರಿ.
ಹಾಕಿನ 3 ತಿಂಗಳ ಆಯ್ತ್ರಿ ಇದು, 3-4 ತಿಂಗಳ ಆಯ್ತು.
ಹಾ ರೀ. ಇದು ಸ್ಪ್ರೇ ಮಾಡೋದು ಹೆಂಗ್ರಿ ಇವು ಎಲ್ಲ ಹೂವ? ಆಮೇಲೆ ಕೆಲವೊಬ್ಬರು ರೈತರದ್ದು.
ಇದು ತೊಗರಿ ನೋಡ್ರಿ ಸರ್, ಇದು 6 ವರ್ಷದ ತೊಗರಿ ರೀ.
ಹಾ ರೀ.
ಇಲ್ಲಿ ನೋಡ್ರಿ ಕಾಯಿ ಹೆಂಗಾಗ್ಯದ, ಇನ್ನ ಈಗ ಕಾಯಿ ಬಿಡ್ಲಾಕ್ ಸ್ಟಾರ್ಟ್ ಅದ ರೀ ಇದು. ಇನ್ನ ಈಗ ಹೂವಾಗಿ ಕಾಯಿ ಬಿಡಾಕ್ ಸ್ಟಾರ್ಟ್ ಆಗೈತ್ರಿ ಇದು.
ಹಾ ರೀ.
6 ಉಳ್ದು ರಾಶಿ
ಇದು 6 ವರ್ಷದ ತೊಗರಿ ಯಾಕಪ್ಪ ಅಂತಂದ್ರೆ ರೀ, ಇದು ನಾವು 4 ಫುಟಿಗೆ ಒಂದೊಂದು ಬೀಜ ಹಾಕೋತೇವ್ರಿ.
ವರ್ಷಕ್ಕೆ 6 ಫೀಟ್
4 ಫುಟಿಗೆ ಒಂದು.
4 ಫುಟಿಗೆ ಒಂದೊಂದು ಬೀಜ ಹಾಕೊಳ್ಳೋದ್ರಿ.
ಇದು ಯಾವ ತೊಗರಿ ರೀ ಇದು?
ಇದು ನಮ್ ತೊಗರಿನ ರೀ, 6 ವರ್ಷದ ತೊಗರಿ ಅಂತ ಹೇಳ್ತೇವಿ, ಜವಾರಿ ತೊಗರಿ.
ಜವಾರಿ ತಗೋ.
ಹಾ ರೀ.
ಈ ಗಿಡ ಇದೈತಲ್ರಿ, ಇದು ಮಕರಂದ ಹಿರ್ಕೊಂತದ್ರಿ. ಇದು ಹುಳ, ಈ ಹುಳ ಮಕರಂದನು ಹಿರ್ಕೊತದ.
ಹಾ.
ಆಮೇಲೆ ನಮ್ಗೆ ಕೀಡಿ ಆಗ್ತಾವ ಗೊತ್ತೈತೇನ್ರಿ, ಈ ಕೀಡಿ ಆಗ್ತಾವಲ್ಲ, ಕೀಡಿ ಆದ್ರೂ ಕೀಡಿನೂ ತಿಂತದ, ಸಣ್ಣ ಏನ ನುಸಿ ಆಗಿರ್ತವಲ್ಲ ಅದನ್ನು ತಿಂತದ್ರಿ ಇದು.
ಹಾ.
ಇದು ಪರಿಸರ ಸ್ನೇಹ ಆಗುವಂತದ ನಮ್ದು ಇದು ಹುಳ ರೀ ಇದು.
ಓಹೋ.
ಈ ಹುಳ.